ಕಾರಲ್ಲಿ ಅನ್ನುವಂಥದ್ದು ಗಂಭೀರ ಆರೋಪ ಮಾಡ್ತಾರೆ.
ಈ ಆರೋಪಕ್ಕೆ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ. ಅವರ ಬುದ್ಧಿ ಭ್ರಮನಿಷ್ಠೆ ಆಗಿದ್ದಾರೆ. ಬುದ್ಧಿ ಎಲ್ಲೋ ಪಾಪ ಹುಡುಕ್ಬೇಕಾಗಿದೆ. ಯಾಕಂತಂದ್ರೆ ಇಂಥ ಒಂದು ಕ್ಷುಲ್ಲಕ ಆರೋಪಕ್ಕೆ, ಅದು ಕೂಡ ಈ ಒಂದು ಸಾವು ಬದುಕಿನ ಹೋರಾಟದಲ್ಲಿ ನಾನು ಎದ್ದು ಬಂದಿದ್ದೀನಿ. ಸೊ ಇಂಥ ಎಲ್ಲ ಆರೋಪಕ್ಕೆ ಇದು ತಕ್ಕ ಸಮಯ ಅಲ್ಲ.
ತನಿಖೆ ಮೇಡಮ್, ವಿಶೇಷ ತನಿಖೆ ಏನಾದ್ರು ಮಾಡಕ್ ಹೇಳ್ತೀರಾ
ಮೇಡಮ್, ಕಳೆದ 13 ದಿನಗಳಲ್ಲಿ ರಾಜ್ಯದಲ್ಲಿ ಏನೆಲ್ಲ ಈ ಫೈನಾನ್ಸ್ಗಳ ಕಾಟ ಎಲ್ಲ ಇತ್ತು, ನೀವು ಆಸ್ಪತ್ರೆಯಲ್ಲಿ ಇದ್ದುಕೊಂಡೇ ಕರ್ತವ್ಯ ಪ್ರಜ್ಞೆ ಮೆರೆದ್ರಿ, ಏನ್ ಹೇಳಕ್ ಬಯಸ್ತೀರಿ ಈ ಪಾಯಿಂಟ್?
ಖಂಡಿತವಾಗ್ಲೂ, ಯಾಕಂತಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಫೈನಾನ್ಸ್ ಹಾವಳಿ ನಡೀತಾ ಇರೋದು ನನಗೆ ಒಂದು 6 ತಿಂಗಳ ಹಿಂದೆ ನನ್ನ ಗಮನಕ್ಕೆ ಬಂತು. ನನ್ನ ಗಮನಕ್ಕೆ ಬಂದಾಗ ನಾನು ಬೆಳಗಾವಿಯ ಕಮಿಷನರ್ಗೆ, ACPಗೆ, DCPಗೆ, ನನ್ನ ಕ್ಷೇತ್ರದ 4 ಜನ CPIಗಳಿಗೆ ನಾನು ಕರೆಸಿ ಮೀಟಿಂಗ್ ಮಾಡಿ ಈ ರೀತಿ ನನ್ನ ಕ್ಷೇತ್ರದಲ್ಲಿ ಮತ್ತು ಜಾಸ್ತಿ ಆಗಿದ್ದು ಯಮಕನಮರಡಿ ಕ್ಷೇತ್ರದಲ್ಲಿ ಈ ರೀತಿ ನನ್ನ ಗಮನಕ್ಕೆ ಬಂದಿದೆ, ಇದನ್ನ ನೋಡಿ ಅಂತ ನಾನು ಅವತ್ತನೇ ಅವ್ರಿಗೆ ಲಿಖಿತವಾಗಿಯೂ ಕಂಪ್ಲೇಂಟ್ ಕೊಟ್ಟೆ, ಅವ್ರಿಗೂ ಹೇಳಿದೆ. ಮತ್ತು ಸಂಬಂಧಪಟ್ಟಂತ ಯಾರು ಹೆಣ್ಮಕ್ಳು ಬಹಳಷ್ಟು ಬಂದು ನನ್ನ ಕ್ಷೇತ್ರದಲ್ಲಿ ಮಾಡಿಸ್ತಾ ಇದ್ರು, ಅವ್ರನ್ನ ಮನೆ ಕರೆದು ಅವ್ರಿಗೆ ಬುದ್ಧಿ ಹೇಳಿ ಈ ರೀತಿ ಇನ್ನೊಮ್ಮೇನಾದ್ರೂ ನೀವು ಮಾಡಿಸಿದ್ದೇನಾದ್ರೂ ನನಗ್ ಕಂಡು ಬಂದ್ರೆ ತತ್ಕ್ಷಣ ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ.
ಮೇಡಮ್? ಏನಾದ್ರು ವಿಶೇಷ ತನಿಖೆಗೆ ಆಗ್ರಹಿಸಿ ಅಂದ್ರೆ ಈ ನಿಮ್ಮ ಕಾರು ಅಪಘಾತ.
ಯಾವ ತನಿಖೆ ಏನಿಲ್ಲ, ಆ ದೇವರ ದಯದಿಂದ ಇವತ್ತು ನಾನು ಆರೋಗ್ಯವಾಗಿ ಹೊರಗೆ ಬಂದಿದ್ದೀನಿ. ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ರಾಜ್ಯದ ನನ್ನ ಇಲಾಖೆಯ ಜವಾಬ್ದಾರಿಯನ್ನ ಹೊತ್ಕೊಂಡು ಇನ್ನೊಮ್ಮೆ ಕಾರ್ಯಪ್ರವೃತ್ತಿ ಆಗ್ತೀನಿ.
Okay, thank you.
ಎಲ್ಲರಿಗೂ ನಮಸ್ಕಾರ.
ಹೋದ ವರ್ಷ ಮಾಡಿದ್ದ ಈ ಒಂದು ವರ್ಷ ಫಸ್ಟ್ ನಮಗೇನು ಮಾಡ್ಲಿಕ್ಕೆ ಸಿಗಲಿಲ್ಲ. ಎರಡನೇ ವರ್ಷದಲ್ಲೆಲ್ಲ ಅಪ್ರೂವ್ ತಗೊಂಡ್ವಿ, ಟೆಂಡರ್ ಆಗಿದೆ. ಈಗ ಸುಮಾರು ಟೇಕಪ್ ಆಗ್ತಾ ಇದೆ. ಯಾಕಂದ್ರೆ ಹಿಂದಿನ ಫಸ್ಟ್ ಇಯರ್ ನಡೆದಿಲ್ಲ, ಹಿಂದಿನ ಸರ್ಕಾರದ ಅದು, ಅವಾಗ ನಾವೇನು ಮಾಡಿಲ್ಲ. ಆಮ್ಯಾಗ ನಾವು ಅಪ್ರೂವ್ ಮಾಡಿದ್ವಿ. ಈಗ ಹೆಚ್ಚು ಕಮ್ಮಿ ಸ್ಪೆಷಲಿ PWD ಇಲಾಖೆ ಆಲ್ಮೋಸ್ಟ್ ಎಲ್ಲ ಟೆಂಡರ್ ಆಗಿದೆ, ಎಲ್ಲ ಕಡೆ ರಸ್ತೆ ಪ್ರಾರಂಭ ಮಾಡಿದ್ದಾರೆ. ಪ್ಲಸ್ ಮೊನ್ನೆ RDPR ಕೂಡ CM ಅವರು ಸ್ಪೆಷಲ್ ಪ್ಯಾಕೇಜ್ ಅಂತ ಒಂದು ಕಾನ್ಸ್ಟಿಟ್ಯೂನ್ಸಿಗೆ 10 CR ಗ್ರಾಮೀಣ ರಸ್ತೆ ಸ್ಪೆಷಲಿ ಅದಕ್ಕೆ ಕೊಟ್ಟಿದ್ದಾರೆ. ಸೊ UD ನಮ್ಮ ಕಾರ್ಪೊರೇಷನ್, ನಗರಸಭೆ, ಪೌರಸಭೆ ಅದಕ್ಕೆ ಅಂತ ಸಪ್ರೇಟ್ ಗ್ರಾಂಟ್ ಇದ್ದಿದ್ದು ಕೊಟ್ಟೆ ಕೊಡ್ತಿದ್ದಾರೆ ಅವರು. UGD water supply ನಿರಂತರವಾಗಿ ಅವರು ಜನಸಂಖ್ಯೆ ಅನುಗುಣವಾಗಿ ಸ್ಕೀಮ್ ಫಿಕ್ಸ್ ಆಗಿರುತ್ತೆ, ಬಂದೇ ಕೊಟ್ಟೆ ಕೊಡ್ತಾರೆ. ಸೊ ನಮ್ಮ ಪ್ರಮುಖವಾಗಿ ಎದ್ದು ಕಾರಣ ಅಂದ್ರೆ ಈಗ ರಸ್ತೆಗಳು ರೀ, ಮೇನ್ ರಸ್ತೆ.
ಸೊ ಅದಂತೆ ನಾವು ಗುಂಡಿ ಮುಚ್ಚಿ ಕೆಲಸ ಡಿಸೆಂಬರ್ 30ಕ್ಕೆ ಹೆಚ್ಚು ಕಮ್ಮಿ ಮುಗಿಸ್ತಾ ಅಂತ ಹೇಳಿದ್ದೀವಿ. ಡಿಸ್ಟಿಕ್ ರೋಡು, ಸ್ಟೇಟ್ ಹೈವೇ ಹೆಚ್ಚು ಕಮ್ಮಿ 99% ಮುಚ್ಚಿದೆ. ಎಲ್ಲ ಒಂದು ಸ್ವಲ್ಪ ಉಳಿದ್ರು ಉಳಿದಿರ್ಬೋದು. ಅದು ಬಿಟ್ಟು ಈಗ ಹೊಸ ರಸ್ತೆ ಮಾಡ್ತಾಯಿದ್ದೀವಿ. ಈಗ ಮೊನ್ನೆ ಬಾಚಿ ಬೆಳಗಾವಿ ರಸ್ತೆ ಭಾಳ ಕೆಟ್ಟಿತ್ತು ಅದು. ಅದ್ರ ಬಗ್ಗೆ 3-4 ಸಾರಿ ಸ್ಟ್ರೈಕು ಕೂಡ ಮಾಡಿದ್ರು ಅವರು. ಮೊನ್ನೆ ನಾವು ಮೇಡಮ್ ಅವ್ರು ಹೋಗಿ ಪೂಜೆ ಮಾಡಿದ್ವಿ. ಈಗ ಬೆಳಗಾವಿ ಏರ್ಪೋರ್ಟ್ಗೆ ಅರ್ಧ ರಸ್ತೆ ವೈಡ್ನಿಂಗ್ ಆಗಿದೆ, ಇನ್ನು ಅರ್ಧ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಅಂದರೆ up to airport double road ಆಗಬೇಕು. ಬಾಕ್ಸೈಟ್ ರೋಡು ಟೋಟಲ್ ಈ ಕಡೆ ನ್ಯಾಷನಲ್ ಹೈವಿಂದ ಆ ಕಡೆ ಬಾಚಿ ರೋಡ್ಗೆ ಅದು ರೀಕಾರ್ಪೆಟಿಂಗ್ ಮಾಡ್ತಾ ಇದ್ದೀವಿ. ಸೊ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ರಸ್ತೆ ಮಾಡ್ತಾ ಇದೀವಿ. ಆಮ್ಯಾಗ ಈ ಕಣಕಪುರಿ ಕಡೆ ರಸ್ತೆ ವೈಡ್ನಿಂಗ್ ಮಾಡ್ತಾ ಇದೀವಿ. ಸೊ ಆಯಾ ಕಾನ್ಸಿ ಮೊನ್ನೆ ಬೈಲಹೊಂಗಲ ಹೋದ್ವಿ, ಪೂಜೆ ಮಾಡಿದ್ವಿ, ಸವದತ್ತಿಯಲ್ಲಿ ಮಾಡಿದ್ವಿ. ಸೊ ಕಾಮಗಾರಿ ನಡೀತಾ ಇದೆ, ಅದಕ್ಕೂ ಸಮಯ ಬೇಕಾಗ್ತದೆ. ಈಗಾಗಲೇ ಕೆಲವು ಮಾಡಿದ್ವಿ, ಕೆಲವು ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮ ಇಲಾಖೆಗೆ ಬೇರೆ ಬೇರೆ ಇಲಾಖೆಯವರು ಅವರವರು ಕೆಲಸ ಮಾಡ್ತಿದ್ದಾರೆ.
ಈ ಓವರ್ ಬ್ರಿಡ್ಜ್ ಏನಾದ್ರು ಕೇಂದ್ರ ಸರ್ಕಾರ
ಓವರ್ ಬ್ರಿಡ್ಜು ಮಂತ್ರಿಗಳು ಕೊಡ್ತಂತ ನಿಮ್ಮ ಮುಂದೆ ಪ್ರಾಮಿಸ್ ಮಾಡಿದ್ರು. ಅದಕ್ಕೆ ನಮ್ಮ ಸ್ಥಳೀಯ ನಾಯಕರ ವಿರೋಧದಿಂದ ಅದು ನಿಂತಿದೆ. ಸಪೋಸ್ ಅವ್ರು ಕೊಡದೆ ಹೋದ್ರೆ ನಮ್ಮ ಸ್ಟೇಟ್ ಫಂಡ್ನಿಂದ ನಾವು ಮಾಡ್ಲಿಕ್ಕೆ ಡಿಸೈಡ್ ಮಾಡಿದ್ವಿ. ಸಪೋಸ್ ಅವ್ರು ಕೊಡದೆ ಹೋದ್ರೆ, ಸೊ ಅದಕ್ಕೆ ನಾವು ವೇಟ್ ಮಾಡೋದಿಲ್ಲ. 3 ಹಂತದಲ್ಲಿ ಮಾಡ್ಬೇಕಂತ ಪ್ಲಾನ್ ಇದೆ. 300 ಕ್ರೋರ್ ಅದು ಟೋಟಲ್ ಲೆಂತ್ ಪ್ಲಾನು. ಪ್ರತಿ ವರ್ಷ 100 ಕೋಟಿ. ಈ ಬರೋ ಬಜೆಟ್ನಲ್ಲಿ 100, ಪ್ರತಿ ಬಜೆಟ್ನಲ್ಲಿ 3 ವರ್ಷದಲ್ಲಿ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ರೆ ಬಹುಶಃ ಎಲ್ಲ ಪ್ರಬಲ ನಾಯಕರು ಹೋಗಿ ಅದು ಕೊಡಬೇಡ ಅಂತ ಹೇಳಿದ್ದಾರೆ. ಹಿಂಗಾಗಿ
ಯಾರು?
ಬಿಜೆಪಿ ಅವರ
BJP ಅವ್ರು ಹೇಳಿದ್ದಾರೆ. ಹಿಂಗಾಗಿ ಅದು ಕೊಡದೆ ಹೋದ್ರೆ ನಾವು ನಮ್ಮ ಸ್ಟೇಟ್ ಫಂಡ್ನಲ್ಲಿ ಮಾಡ್ತೀವಿ. ಅದೇನೋ
ನಾವು ಜನರ ಮುಂದೆ ಅನೌನ್ಸ್ ಮಾಡಿದ್ರು ಸರ್ ನಿತಿನ್ ಗಡ್ಕರಿ ಅವರು ಇದೇ ಗ್ರೌಂಡ್ ಅಲ್ಲಿ.
ಏನ್ ಅಭಿವೃದ್ಧಿ ವಿಚಾರ ಆಗ್ಬೇಕಾಗ್ತದೆ.
ಅವರೇ ಮಾಡಿದ್ರೆ ಈಗ ನಮ್ ರಿಕ್ವೆಸ್ಟ್ ಸುಮಾರು ಸಾರಿ ರಿಕ್ವೆಸ್ಟ್ ಮಾಡಿದೀವಿ. ಯಾರು ಕೂಡ ಅವ್ರ ಸಮಸ್ಯೆ ಇದ್ದಂಗೆ ಕಾಣ್ತೈತೆ. ಅದಕ್ಕೆ
ಗಡ್ಕರಿ ಅವ್ರು ನಿಮ್ ಭೇಟಿಯಾದಾಗ ಏನಂದ್ರು?
ನಮ್ಮ ಭೇಟಿ ಆದ್ರೆ ನಿಮ್ ಮುಂದೆ ಹೇಳಿದಾರಲ್ಲ, ನಮ್ಮ ಭೇಟಿಗೂ ಪ್ರಶ್ನೆ ಇಲ್ಲ. KL ground ಅಲ್ಲೇ ಇದೆ ಗ್ರೌಂಡ್ ಅಲ್ಲ, ಇಲ್ಲೇ ಹೇಳಿದ್ದಾರೆ. ನಾವು ಕೂಡ ಜಾಸ್ತಿ ಒತ್ತಡ ಹಾಕ್ಲಿಕ್ಕೆ ಹೋಗಲ್ಲ, ಅದು ಅವ್ರ ಪಾರ್ಟಿ ಅವ್ರ ಡಿಸಿಷನ್. ಅದು ಮಾಡಿದವರು ನಾವು ಸ್ವಂತ ನಮ್ಮ ಸ್ಟೇಟ್ ಫಂಡ್ನಲ್ಲಿ ಮಾಡ್ತೀವಿ.
ಅಂದ್ರೆ ಕ್ರೆಡಿಟ್ ಸುನೀಲ್ ಜಾರಕಿಹೊಳಿ ಅವ್ರಿಗೆ ಹೋಗ್ತೈತಿ ಅನ್ನೋದೇನೇನಾದ್ರು
ಆ ಕ್ರೆಡಿಟ್ ನಿಮಗ್ ಹೋಗುತ್ತೆ ಅಂತ ಏನಾದ್ರು, ಆ ಕ್ರೆಡಿಟ್ ನಿಮಗ್ ಹೋಗುತ್ತೆ ಅಂತ ಏನಾದ್ರು
ಇದು ಅದಕ್ಕಿಂತ ಹೆಚ್ಚು ಬರ್ತೈತಲ್ಲ, ಇದು ನಮಗೆ ಬರ್ತೈತೆ. ಇದು ನಮ್ಮ ಅದಕ್ಕಿಂತ ಜಾಸ್ತಿ ಬರ್ತೈತೆ. ಅದು 50-50 ಆದ್ರೆ ಇದು 100 ಬರ್ತೈತೆ.
ಸರ್, ಈಗ ಬೆಳಗಾವಿ DC ಕಚೇರಿದು ಕ್ಯಾಬಿನೆಟ್ ಏನೋ ಬರುತ್ತೆ.
ಯಾವ್ದು ಅದನ್ನು ಇನ್ನೂ ದುಡ್ಡು ರಿಸರ್ವ್ ಇಟ್ಟಿದ್ದೀವಿ, ಆದ್ರೆ ಇನ್ನು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗ್ಬೇಕು. ಅದನ್ನು ಈ ಬಜೆಟ್ನಲ್ಲಿ ಘೋಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಎರಡು ಮೇಜರ್ ಬೆಳಗಾವಿಗೆ ಬರಬೇಕಾದ ಯೋಜನೆ ರೀ.
ರಿಂಗ್ ರೋಡ್ ಎಲ್ಲ ಇದು ಆಯ್ತು ಸರ್.
ಘೋಷಣೆ ಆಗುತ್ತೆ ಈ ಸಲ ಬೆಳಗಾವಿಗೆ.
ವಿಶೇಷ ಏನು ಕೊಡ್ತಾನೆ ಇರ್ತಿರಲ್ಲ, ಕೇಳಿದಾಗ ಕೊಡ್ತಾನೆ ಇರ್ತೀವಿ. ವಿಶೇಷ ಏನ್ರಿ ಈಗ?
ಅಲ್ರಿ, ಹಿಂದೆ ಸಿದ್ದರಾಮಯ್ಯ ಸರ್ಕಾರ.
ಈಗ 10 ಕೋಟಿ ರೂಪಾಯಿ ಲಾಸ್ಟ್ ಸ್ಟೇಡಿಯಂ ಕೊಟ್ಟಿವಿ, ಇದು ಲೆವೆಲಿಂಗು ಕಂಪೌಂಡ್ ಅಂತ ಏನು ಕೊಟ್ಟಿದ್ವಿ. ಈ ಸಾರಿ 10 ಕೋಟಿ ಕೊಡ್ತಾ ಇದೀವಿ. ಇದು ಯಾವ ಬಜೆಟ್ ನಲ್ಲಿ ಇಲ್ಲ, ಘೋಷಣೆ ಇಲ್ಲ, ಇದು ಹಂಗೆ ಬಂದಂಗೆ ಬಂದಂಗೆ ಕೊಡ್ತಾನೆ ಇರ್ತೀವಿ. ಗೋಕಾಕದಲ್ಲಿ ಫ್ಲಡ್ ಲೈಟ್ ನ ನೈಟ್ ಕ್ರಿಕೆಟ್ ಆಡ್ಲಿಕ್ಕೆ ಬಹುಶಃ ನಮ್ಮ ರಾಜ್ಯದಲ್ಲೇ ತಾಲೂಕಾ ಲೆವೆಲ್ದಲ್ಲಿ ಬಹುಶಃ ಆ ರೀತಿ ಸರ್ಕಾರಿ ಕ್ರೀಡಾಂಗಣ ಫಸ್ಟ್ ಅದು. ಎಲ್ಲಿ ನಮ್ಗೆ ಅವಕಾಶ ಇದೆ. ಲೋಳಸೂರು ಬ್ರಿಡ್ಜ್ ಬಾಳಸಿಂದ 40 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, 40 ಕ್ರೋರ್ಸ್. ಸೊ ಧಾರವಾಡದಿಂದ ಸವದತ್ತಿವರೆಗೆ ಸುಮಾರು ಟೋಟಲ್ ಲೆಂತ್, ಧಾರವಾಡದಿಂದ ಸವದತ್ತಿಗೆ ಬರಲಿಕ್ಕೆ CRF ದಲ್ಲಿ ಟೋಟಲ್ ಲೆಂತ್ ಒಂದು ಆ ಕಡೆ ಕುಲಕರ್ಣಿ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಈ ಕಡೆ ವೈದ್ಯ ಅವ್ರದ್ದು. ಸೊ ಮ್ಯಾಕ್ಸಿಮಮ್ ಎಲ್ಲಿ ಅವಕಾಶ ಇದೆ ಅಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದೀವಿ.
ಹೊಸದಾಗಿ ಬಡಾವಣೆ
ಈಗ ರಿಂಗ್ ರೋಡ್ ಏನ್ ಕ್ಲಿಯರೆನ್ಸ್ ಆಯ್ತು?
ರಿಂಗ್ ರೋಡ್ ಏನು ಸಮಸ್ಯೆ ಇಲ್ಲ. ಮೊನ್ನೆ DC ಅವ್ರ KDP ಮೀಟಿಂಗ್ನಾಗ ಹೇಳಿಲ್ಲ, ಅದು 50 ಎಕರೆಗೆ ಮಾತ್ರ. ಅಂದ್ರೆ ಇನ್ನೊಂದ್ಸಲ ನೋಟಿಫಿಕೇಶನ್ ಮಾಡತ್ ಹೇಳಿದಾರೆ. ಅದು ಅವ್ರೇನು ಕ್ಯಾನ್ಸಲ್ ಮಾಡಿಲ್ಲ. ನೀವು XYZ ಹೆಸರು ಹಾಕದೆ ಮಾಡಿದ್ರಿ ಇವರು. ಯಾಕಂದ್ರೆ ನ್ಯಾಷನಲ್ ಹೈವೇದವರು ಅವ್ರದೇ ಅಂತ ಮೆಥಡ್ ಇದೆ, ಅವರು ಸರ್ವೆ ನಂಬರು ಊರು ಹಾಕೋತ ಹೋಗ್ತಾರೆ. ಹೈಕೋರ್ಟ್ ಅಬ್ಸರ್ವೇಷನ್ ಮಾಡಿದ್ದು ಹೆಸರು ಹಾಕಾಕಿಲ್ಲ ನೀವು, ಸೊ ಇನ್ನೊಂದ್ಸಲ ನೋಟಿಫಿಕೇಶನ್ ಮಾಡೋದು ಅವ್ರು ಹೇಳಿದ್ದಾರೆ. ಸೊ ಅದು ಮಾಡೋದು ಅಷ್ಟೇ, ಅದರಲ್ಲಿ ಏನು ಕ್ಯಾನ್ಸಲ್ ಏನು ಮಾಡ್ಲಿಕ್ಕೆ ಅವ್ರೇನು ಹೇಳಿಲ್ಲ. ಇನ್ನೊಂದ್ಸರಿ ಮಾಡಿ ಮಾಡಿ ಅಂತ ಹೇಳಿದಾರೆ ಅಷ್ಟೇ. ಹಂಗ್ರೆ ಹಿಂಗ್ ಹೇಳಿದ ಅಷ್ಟೇ.
Yes sir, yes. 80% land acquisition package 1 ಅಲ್ಲಿ ಮುಗಿದಿದೆ ಸರ್.
80% ಈಗಾಗಲೇ ಈಗ ಹೋಗಿಲ್ಲ, ಓನ್ಲಿ 51 57 ಎಕರೆ ಮಾತ್ರ 12-13 ಜನ ಏನು ಹೋಗಿದ್ದಾರೆ ಅಷ್ಟೇ. ಅದನ್ನ ಅವರು ಅಪೀಲ್ ಮಾಡ್ತಾ ಅಂತ ಹೇಳ್ಯಾರ ನ್ಯಾಷನಲ್ ಹೈವೇದವರು. ಯಾಕಂದ್ರೆ ನಾವು ಇಲ್ಲಿ ಒಂದ್ಸಲ ಮಾಡಿದ್ರೆ ಇಡೀ ದೇಶಕ್ಕೆ ಇಫೆಕ್ಟ್ ಆಗಿದ್ದು ನಮ್ಗೆ. ನಾವು ದೇಶದಾಗ ಮಾಡೋದೆಲ್ಲ ಇದೇ ಸಿಸ್ಟಮ್ನಲ್ಲಿ ಮಾಡಿದ್ವಿ, ಯಾವ ಕೋರ್ಟ್ ಇನ್ನೂ ಮಟ್ಟ ನಮಗೆ ಈ ತರ ಆರ್ಡರ್ ಮಾಡಿಲ್ಲ. ನಾವು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡ್ತಾ ಅಂತ ಅವ್ರು ಹೇಳಿದಾರೆ ಒಂದ್ ಕಡೆ. ಸೊ.